ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome back to the our channel. ಎಲ್ಲರಿಗೂ KS tutorial ಕಡೆಯಿಂದ ಶುಭಾಶಯಗಳು. ಇವತ್ತಿನ ಒಂದು ಪ್ರಚಲಿತ ಪ್ರಮುಖ ಘಟನೆಗೆ ಸಂಬಂಧಿಸಿದಂತೆ ಮಾಹಿತಿ ಇರುತ್ತೆ ನೋಡ್ರಿ. ಫೆಬ್ರವರಿ 15 ಮತ್ತು 14ರ ಒಂದು ಪ್ರಚಲಿತ ಘಟನೆಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ಆಗ ಬನ್ನಿ ಸ್ನೇಹಿತರೆ, ಮೊದಲನೇ ಒಂದು ಟಾಪಿಕ್ಗೆ ಹೋಗೋಣ. ಮೊದಲ ಒಂದು ಪ್ರಶ್ನೆ, ಈಶಾನ್ಯ ಭಾರತದ ಮೊದಲ ತುರ್ತು ಲ್ಯಾಂಡಿಂಗ್ ಸೌಲಭ್ಯ ಅನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದೆ? ಅಂದರೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಫೆಸಿಲಿಟಿಯನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದ್ದಾರೆ ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅಸ್ಸಾಂ ರಾಜ್ಯ ನೋಡಿ. ಅಸ್ಸಾಂ ರಾಜ್ಯದಲ್ಲಿ ಏನು ಮಾಡಿದ್ದಾರೆ ಅಂದರೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಫೆಸಿಲಿಟಿ ಒಂದು ಉದ್ಘಾಟನೆ ಮಾಡಿದ್ದಾರೆ ನೋಡ್ರಿ. ತುರ್ತು ಲ್ಯಾಂಡಿಂಗ್ ಸೌಲಭ್ಯ ಎಂದು ಹೇಳ್ಬೋದು. ಈ ಒಂದು ಅಸ್ಸಾಂ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದೆ ನೋಡ್ರಿ. ಇದು ಈಶಾನ್ಯ ರಾಜ್ಯದ ಒಂದು ಮೊದಲ ಉದ್ಘಾಟನೆ ಆಗಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸಂಬಂಧಿಸಿದಂಥ ಮಾಹಿತಿ ನೋಡೋಣ. ನ್ಯೂಸಲ್ಲಿ ಕೊಡಲಾಗಿತ್ತು ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಸ್ಸಾಂನ ಒಂದು ದಿಬ್ರುಗಢ ಜಿಲ್ಲೆಯ ಮೊರಾನ್ ಬೈಪಾಸ್ನಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಯಾವ ಒಂದು ಜಿಲ್ಲೆ ಅಂದರೆ ದಿಬ್ರುಗಢ ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಮೊರಾನ್ ಬೈಪಾಸ್ನಲ್ಲಿ ಈ ಒಂದು ಉದ್ಘಾಟನೆ ಮಾಡಿದ್ದಾರೆ ನೋಡ್ರಿ. ಇದರ ಉದ್ದೇಶ ಏನಪ್ಪ ಅಂತಂದರೆ ಯುದ್ಧದ ಒಂದು ಸಮಯದಲ್ಲಿ ಮತ್ತು ಪ್ರಕೃತಿ ವಿಕೋಪದ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಯುದ್ಧ ವಿಮಾನಗಳು ಮತ್ತು ಸರಕು ಸಾಗಾಣಿಕೆಗಳಿಗೆ ರನ್ವೇ ಆಗಿ ಇದನ್ನು ಕಾರ್ಯನಿರ್ವಹಿಸುತ್ತಾರೆ. C-130J super Hercules ಏನಪ್ಪ ಅಂತಂದರೆ ಇದಕ್ಕೆ ಹೇಳ್ಬೋದು. ಈ ಒಂದು ರನ್ವೇ ಆಗಿದೆ ನೋಡ್ರಿ. ಇದನ್ನು ಅಸ್ಸಾಂ ರಾಜ್ಯದ ದಿಬ್ರುಗಢ ಜಿಲ್ಲೆಯಲ್ಲಿ ಮೊರಾನ್ ಬೈಪಾಸ್ನಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ದಾರೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇದರ ವಿಶೇಷತೆ ಏನಪ್ಪ ಅಂತಂದರೆ 4.2 ಕಿಲೋಮೀಟರಷ್ಟು ಉದ್ದವನ್ನು ಹೊಂದಿದೆ. ಅದರ ಜೊತೆಗೆ 74 ಟನ್ಗಳಷ್ಟು ತೂಕದ ಒಂದು ವಿಮಾನಗಳನ್ನು ಇದು ನಿಭಾಯಿಸಬಲ್ಲದಾಗಿದೆ ನೋಡಿ. ಅಂದರೆ ನಿಲ್ಲಿಸುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಇದು 4.2 ಕಿಲೋಮೀಟರಷ್ಟು ಉದ್ದ ಹೊಂದಿದೆ ನೋಡಿ. ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಇದು ಎಮರ್ಜೆನ್ಸಿ ಏನಪ್ಪ ಅಂತಂದರೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಫೆಸಿಲಿಟಿ ಅಂತಲೇ ಹೇಳ್ಬೋದು ನೋಡ್ರಿ. ಸ್ಟ್ಯಾಟಿಕ್ ಜಿಕೆಯಲ್ಲಿ ಭಾರತೀಯ ವಾಯುಪಡೆಗೆ ಸಂಬಂಧಿಸಿದಂಥ ಮಾಹಿತಿ ಇದೆ. ಭಾರತ ಮೊದಲ ಈ ಒಂದು ELF ಅಂದು ಎಲ್ಲಿದೆ ಅಂದರೆ ಅದು ರಾಜಸ್ಥಾನದ ಬಾರ್ಮರ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಎಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಫೆಸಿಲಿಟಿಯಲ್ಲಿ ಒಂದು ಭಾರತ ಮೊದಲ ನಿರ್ಮಿಸಲಾಗಿದೆ ಅಂದರೆ ರಾಜಸ್ಥಾನದ ಬಾರ್ಮರ್ನಲ್ಲಿ. NH 925A ಅಂತ ಕರೀತಾರೆ ಅದಕ್ಕೆ. ಅದೇ ರೀತಿಯಾಗಿ ಭಾರತೀಯ ವಾಯುಪಡೆಯ ಒಂದು ಸ್ಥಾಪನೆ ಆಗಿದ್ದು, ಭಾರತೀಯ ವಾಯುಪಡೆಯು 8 ಅಕ್ಟೋಬರ್ 1932ರಲ್ಲಿ ಸ್ಥಾಪನೆಯಾಗಿದೆ.
ಇದರ ಪಾತ್ರ ಏನಪ್ಪ ಅಂತಂದರೆ, ಈ ಒಂದು ಸೌಲಭ್ಯಗಳು ರಾಷ್ಟ್ರೀಯ ಭದ್ರತೆ ಮತ್ತು ಮೂಲಸೌಕರ್ಯ ಚೌಕಟ್ಟಿನಲ್ಲಿ ಈಶಾನ್ಯ ಭಾರತವನ್ನು ಸಂಯೋಜಿಸಲು ಸಹಾಯ ಮಾಡುತ್ತದೆ. ಈ ಎಮರ್ಜೆನ್ಸಿ ಲ್ಯಾಂಡಿಂಗ್ ಫೆಸಿಲಿಟಿ ಏನಪ್ಪ ಅಂತಂದರೆ, ಈ ಒಂದು ರಾಷ್ಟ್ರೀಯ ಮತ್ತು ಭದ್ರತೆ ಮೂಲಸೌಕರ್ಯ ಚೌಕಟ್ಟಿನಲ್ಲಿ ಈಶಾನ್ಯ ಭಾರತವನ್ನು ಸಂಯೋಜಿಸಲು ಸಹಾಯ ಮಾಡುತ್ತದೆ ಅಂತಲೇ ಹೇಳಬಹುದು ನಾವು. ಮುಂದಿನ ಒಂದು ಮಾಹಿತಿ ನೋಡೋಣ. ಮುಂದಿನ ಒಂದು ಮಾಹಿತಿ, ಬ್ರಹ್ಮಪುತ್ರ ನದಿ ಅಡಿಯಲ್ಲಿ ನಿರ್ಮಿಸಲಾಗುತ್ತಿರುವ ಭಾರತ ಮೊದಲ ರೈಲು ಮತ್ತು ರಸ್ತೆ ಸುರಂಗ ಯಾವ ಎರಡು ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ರೈಲ್ವೆ ಮತ್ತು ರಸ್ತೆ ಸುರಂಗಗಳು ಈ ಒಂದು ಬ್ರಹ್ಮಪುತ್ರ ನದಿಯ ಅಡಿಯಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದಾರೆ. ಇವು ಯಾವ ಎರಡು ಸ್ಥಳಗಳನ್ನು ಸಂಪರ್ಕಿಸುತ್ತವಂತ ಕೇಳಿದ್ದಾರೆ ನೋಡ್ರಿ. ಸರಿಯಾದ ಉತ್ತರ ಬಿ ನೋಡ್ರಿ, ಆಪ್ಷನ್ಸ್ ಬಿ ಸರಿಯಾದ ಉತ್ತರ, ಗೋಪುರ ಮತ್ತು ನ್ಯೂಮಾಲಿಗಢ್. ಇದರ ಬಗ್ಗೆ ಮಾಹಿತಿ ನೋಡೋಣ. ಕೇಂದ್ರ ಸಚಿವ ಸಂಪುಟವು ಈ ಒಂದು ಯೋಜನೆಗೆ ಅನುಮೋದನೆ ನೀಡಿದೆ. ಇದಕ್ಕೆ ಅಂದಾಜು ವೆಚ್ಚ ಎಷ್ಟಂದರೆ 18,662 ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಮಾಡಲಾಗಿದೆ ನೋಡಿ, ಅಂದಾಜು ವೆಚ್ಚ ಆಗಿದೆ. ಇದರ ರಚನೆ ಏನಪ್ಪ ಅಂತಂದರೆ, ಇದು ಒಟ್ಟು 33.7 ಕಿಲೋಮೀಟರ್ ಉದ್ದದ ಯೋಜನೆಯಾಗಿದೆ. ಇದರಲ್ಲಿ 15.79 ಕಿಲೋಮೀಟರ್ ಉದ್ದದ ಸುರಂಗವು ಬ್ರಹ್ಮಪುತ್ರ ನದಿಯ ಅಡಿಯಲ್ಲಿ ಹಾದು ಹೋಗುತ್ತದೆ. ಇಲ್ಲಿ ಬ್ರಹ್ಮಪುತ್ರ ನದಿಯ ಅಡಿಯಲ್ಲಿ ಹಾದು ಹೋಗುತ್ತದೆ ಅಂತಲೇ ಹೇಳಬಹುದು. ಈ ಒಂದು ಮತ್ತು ರೈಲ್ವೆ ಮತ್ತು ವಾಹನಗಳು ನೋಡಬಹುದು ನಾವು, ನೀರಿನ ತಳಭಾಗದಲ್ಲಿ ಕಂಡು ಬರ್ತಾ ಇದ್ದಾವೆ. ಇದರ ಒಂದು ಮಹತ್ವ, ಅರುಣಾಚಲ ಪ್ರದೇಶದ ಗಡಿಭಾಗಕ್ಕೆ ಸೇನಾ ವಾಹನಗಳ ತ್ವರಿತ ಸಾಗಾಣಿಕೆಗೆ ನಿರ್ಮಾಣವಾಗಲಿದೆ. ಜೊತೆಗೆ ಪ್ರಯಾಣದ ಒಂದು ಸಮಯವನ್ನು 6 ಗಂಟೆಗಳಿಂದ ಕಡಿತಗೊಳಿಸುತ್ತದೆ. ಅಂದರೆ ಕಡಿಮೆ ಸಮಯದಲ್ಲಿ ಈ ಒಂದು ಸಾರಿಗೆ ಮೇಲೆ ಪ್ರಯಾಣ ಮಾಡ್ಬೋದಾಗಿದೆ ನೋಡಿ. ಇದು ಅರುಣಾಚಲ ಪ್ರದೇಶದ ಒಂದು ಗಡಿಭಾಗ, ಅಂದರೆ ಸೇನಾ ವಾಹನಗಳಿಗೆ ತ್ವರಿತ ಸಾಗಾಣಿಕೆಗೆ ಈ ಒಂದು ಸಹಕಾರಿಯಾಗಲಿದೆ. ಬ್ರಹ್ಮಪುತ್ರ ನದಿಗೆ ಸಂಬಂಧಿಸಿದಂಥ ಮಾಹಿತಿ ಇದೆ ನೋಡಿ ಸ್ಟ್ಯಾಟಿಕ್ ಜಿಕೆಯಲ್ಲಿ. ಈ ಬ್ರಹ್ಮಪುತ್ರ ಉಗಮ ಸ್ಥಾನ ಎಲ್ಲಪ್ಪ ಅಂತಂದರೆ, ಟಿಬೆಟ್ನ ಒಂದು ಚೆಮ್ಯುಂಗ್ ಡುಂಗ್ ಹಿಮ ನದಿಯಲ್ಲಿ ಇದು ಬ್ರಹ್ಮಪುತ್ರ ನದಿ ಉಗಮವಾಗುತ್ತದೆ. ಈ ಒಂದು ಬ್ರಹ್ಮಪುತ್ರ ನದಿಯನ್ನು ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಟಿಬೆಟ್ನಲ್ಲಿ ಯಾರ್ಲುಂಗ್ ತ್ಸಾಂಗ್ಪೋ ಎಂದು ಕರೀತಾರೆ ನೋಡಿ, ಯಾರ್ಲುಂಗ್ ತ್ಸಾಂಗ್ಪೋ ಎಂದು ಕರೆಯುತ್ತಾರೆ. ಅರುಣಾಚಲ ಪ್ರದೇಶದಲ್ಲಿ ಸಿಯಾಂಗ್ ಅಥವಾ ದಿಯಾಂಗ್ ಎಂದು ಕರೆಯುತ್ತಾರೆ ಈ ಒಂದು ಬ್ರಹ್ಮಪುತ್ರ ನದಿಯನ್ನು. ಅಸ್ಸಾಂ ರಾಜ್ಯದಲ್ಲಿ ಈ ಒಂದು ಬ್ರಹ್ಮಪುತ್ರ ನದಿ ಎಂದು ಕರೆಯುತ್ತಾರೆ. ಬಾಂಗ್ಲಾದೇಶದಲ್ಲಿ ಜಮುನಾ ಎಂದು ಕರೆಯುತ್ತಾರೆ ನೋಡಿ. ಇದು ಎಕ್ಸಾಮ್ ಕ್ವಶನ್ ಆಗಿದೆ ನೋಡಿ. ಜಮುನಾ ನದಿ ಎಂದು ಯಾವ ನದಿಗೆ ಕರೆಯಲಾಗುತ್ತದೆ ಅಂದರೆ ಬ್ರಹ್ಮಪುತ್ರ ನದಿಗೆ ಕರೆಯಲಾಗುತ್ತದೆ ಬಾಂಗ್ಲಾದೇಶದಲ್ಲಿ.
ಮುಂದಿನ ಒಂದು ಮಾಹಿತಿ ನೋಡೋಣ. ಮುಂದಿನ ಒಂದು ಮಾಹಿತಿ, ಇತ್ತೀಚೆಗೆ ನಡೆದ BWF para world ಚಾಂಪಿಯನ್ಶಿಪ್ನಲ್ಲಿ ದಾಖಲೆಯ ಆರನೇ ಚಿನ್ನದ ಪದಕ ಗೆದ್ದ ಭಾರತೀಯ ಆಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದೆ ನೋಡಿ, ಪ್ರಮೋದ್ ಭಗತ್. ಪ್ರಮೋದ್ ಭಗತ್ ಅವರು ಆರನೇ ಒಂದು WPAನಲ್ಲಿ ಗೆದ್ದಿದ್ದಾರೆ. ಇವರು ಪುರುಷರ ಸಿಂಗಲ್ಸ್ನಲ್ಲಿ SL3 ವಿಭಾಗದಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಫೈನಲ್ನಲ್ಲಿ ಇಂಡೋನೇಷ್ಯಾದ ಮೊಹಮ್ಮದ್ ಅಲ್ ಇಮ್ರಾನ್ ಅವರನ್ನು ಸೋಲಿಸಿದ್ದಾರೆ. ಯಾರು? ಮೊಹಮ್ಮದ್ ಅಲ್ ಇಮ್ರಾನನ್ನು ಸೋಲಿಸಿದಂಥ ವ್ಯಕ್ತಿ ಯಾರಂದರೆ ಪ್ರಮೋದ್ ಭಗತ್ ಅವರು. ಇವರು SL3 ವಿಭಾಗದಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ ನೋಡ್ರಿ. ಇದು ಇವರು ಏನಪ್ಪ ಅಂತಂದರೆ ಸತತ ನಾಲ್ಕನೇ ಸಿಂಗಲ್ಸ್ ಚಿನ್ನ ಮತ್ತು ಒಟ್ಟಾರೆ ಆರನೇ ವಿಶ್ವ ಪ್ರಶಸ್ತಿ ಆಗಿದೆ ನೋಡ್ರಿ. ಅಂದರೆ ಸತತ ನಾಲ್ಕನೇ ಬಾರಿಗೆ ಇದು ಚಿನ್ನದ ಪದಕವಾಗಿದೆ, ಒಟ್ಟು ಆರನೇ ವಿಶ್ವ ಪ್ರಶಸ್ತಿ ಆಗಿದೆ ನೋಡಿ. ಇದೊಂದು ಪ್ರಶಸ್ತಿ ಪ್ರಮೋದ್ ಭಗತ್ ಅವರದು. ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ಬಗ್ಗೆ ಸಂಬಂಧಿಸಿದಂಥ ಮಾಹಿತಿ ಇದೆ ಸ್ಟ್ಯಾಟಿಕ್ ಜಿಕೆಯಲ್ಲಿ. ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ BWF ಅಂತಲೇ ಹೇಳ್ಬೋದು. ಇದರ ವಿಸ್ತೃತ ರೂಪ ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್. ಇದರ ಒಂದು ಸ್ಥಾಪನೆ ಯಾವಾಗ ಆಯ್ತಂದರೆ 1934ರಲ್ಲಿ ಈ ಒಂದು ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ಸ್ಥಾಪನೆ ಆದ ದಿನಾಂಕವಾಗಿರ್ತದೆ. ಇದರ ಒಂದು ಮುಖ್ಯ ಕಚೇರಿಯಲ್ಲಿ ಕಂಡು ಬರ್ತದಂದರೆ ಕೌಲಾಲಂಪುರಂ ಮಲೇಷ್ಯಾದಲ್ಲಿ ಕಂಡು ಬರ್ತದೆ ನೋಡ್ರಿ. ಕೌಲಾಲಂಪುರ ಎಲ್ಲಿ ಕಂಡು ಬರ್ತದೆ ಅಂದರೆ ಮಲೇಷ್ಯಾದಲ್ಲಿ ಕಂಡು ಬರುತ್ತದೆ. ಇದರ ಒಂದು ಪ್ರಸ್ತುತ ಅಧ್ಯಕ್ಷರು ಯಾರಾದರೆ ಪೌಲ್ ಎರಿಕ್ ಓಯರ್ ಲಾರ್ಸೆನ್ ಅವರು ಪ್ರಸ್ತುತ ಇದರ ಒಂದು ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ನ ಅಧ್ಯಕ್ಷರಾಗಿದ್ದಾರೆ ನೋಡ್ರಿ. ಭಾರತದ ಪ್ರಮೋದ್ ಭಗತ್ ಅವರು 2020ರ ಟೋಕಿಯೋ ಒಂದು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆದ್ದಿದ್ದರು. 2020ರಲ್ಲಿ ಏನು ಮಾಡಿದ್ದಾರೆ ಅಂದರೆ ಪ್ರಮೋದ್ ಭಗತ್ ಅವರು ಟೋಕಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಈ ರೀತಿ ಮಾಹಿತಿಯನ್ನು ನೀವು ನಮ್ಮ ಚಾನಲಲ್ಲಿ ನೀಡ್ತಾ ಇದ್ದೀವಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಂದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿರಿ. ಮತ್ತೊಂದು ಪ್ರಶ್ನೆ ಬಂದಿದೆ ನೋಡಿ. ರಸ್ತೆ ಅಪಘಾತ ಸಂತ್ರಸ್ತರಿಗೆ ನಗದು ರಹಿತ ಚಿಕಿತ್ಸೆ ನೀಡಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹೊಸ ಯೋಜನೆಯ ಹೆಸರೇನು? ನೋಡ್ರಿ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂಥ ಯೋಜನೆಗಳ ಬಗ್ಗೆ ಕೂಡ ಪರೀಕ್ಷೆಯಲ್ಲಿ ಪ್ರಶ್ನೆಗಳಾಗ್ತಿರ್ತವೆ. ಅದಕ್ಕಾಗಿ ಇವತ್ತಿನ ಒಂದು ನ್ಯೂಸಲ್ಲಿ ಕೊಟ್ಟಿದ್ದರು ರಸ್ತೆ ಅಪಘಾತರಿಗೆ ಸಂತ್ರಸ್ತರಿಗೆ ನಗದು ರಹಿತ ಹಣವನ್ನು ನೀಡಲಾಗುತ್ತಿದೆ ಅಂತ. ಅದಕ್ಕಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮ ಕಣ್ಮುಂದೆನೇ ತಂದಿದ್ದೀನಿ. ಓಕೆ, ರಸ್ತೆಯಲ್ಲಿ ಅಪಘಾತ ಆದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಆ ಒಂದು ಚಿಕಿತ್ಸೆಗೆ ನಗದು ರೂಪದಲ್ಲಿ ಹಣವನ್ನು ನೀಡ್ತಾರೆ. ಆ ಒಂದು ಕೇಂದ್ರ ಸರ್ಕಾರದ ಯೋಜನೆ ಯಾವುದಂತ ಪ್ರಶ್ನೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ PM Rahat ನೋಡ್ರಿ, ಪ್ರಧಾನಮಂತ್ರಿ ರಾಹತ್ ಅಂತಲೇ ಹೇಳ್ತೀವಿ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, PM Rahat ಯೋಜನೆ. ಇದು ಏನಪ್ಪ ಅಂತಂದರೆ ರಸ್ತೆ ಅಪಘಾತದಲ್ಲಿ ಸಂಭವಿಸಿದಂಥ ಒಂದು ಆ ವ್ಯಕ್ತಿಗೆ ಏನು ಮಾಡ್ತಾರೆ ಅಂದರೆ ಹಣವನ್ನು ನೀಡುತ್ತಾರೆ. ಈ ಒಂದು PM ರಾಹತ್ನ ವಿಸ್ತೃತ ರೂಪ ಕೊಟ್ಟಿದ್ದಾರೆ ನೋಡಿ, ಪೂರ್ಣ ರೂಪ ಪ್ರಧಾನಮಂತ್ರಿ ರಾಹತ್ ಅಂತ ಹೇಳ್ಬೋದು ನೋಡಿರಿ. ರಾಹತ್ ಅಂದರೆ ರಿಲೀಫ್ ಅಂತ ಕೂಡ ಹೇಳ್ತೀವಿ. ಇದಕ್ಕೆ ಸೌಲಭ್ಯ ಏನಪ್ಪ ಅಂತಂದರೆ ರಸ್ತೆ ಅಪಘಾತಕ್ಕೀಡಾದ ವ್ಯಕ್ತಿಗೆ 1.5 ಲಕ್ಷದವರೆಗೆ ನಗದು ರಹಿತ ಚಿಕಿತ್ಸೆ ನೀಡಲಾಗುತ್ತದೆ. ಎಷ್ಟು? 1.5 ಲಕ್ಷದವರೆಗೆ ನಗದು ರಹಿತ ಚಿಕಿತ್ಸೆಯನ್ನು ನೀಡಲಾಗುತ್ತದೆ ಅಂತ ಹೇಳಬಹುದು. ಪ್ರಮುಖ ಅಂಶಗಳು ಇದಾವೆ ನೋಡಿ. ಇದು ಗೋಲ್ಡನ್ ಅವರ್ ಆಗಿದೆ ನೋಡಿ. ಇದು ಗೋಲ್ಡನ್ ಅವರ್ ಸಮಯದಲ್ಲಿ ಜೀವ ಉಳಿಸಲು ಆದ್ಯತೆ ನೀಡುತ್ತದೆ. ಅಂದರೆ ಅಪಘಾತದ ನಂತರ ಮೊದಲ 1 ಗಂಟೆ ಏನಂದರೆ ಗೋಲ್ಡನ್ ಅವರ್ ಆಗಿರ್ತದೆ. ಇದು ರಾಷ್ಟ್ರವ್ಯಾಪ್ತಿ ಅನ್ವಯವಾಗುವ ಒಂದು ಯೋಜನೆ ಆಗಿದೆ ಅಂತ ಹೇಳ್ಬೋದು. ಅಂದರೆ ರಾಷ್ಟ್ರದ ತುಂಬೆಲ್ಲ ಇರುವಂಥ ಒಂದು ಯೋಜನೆ ಪ್ರಧಾನಮಂತ್ರಿ ರಾಹತ್. ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ರಸ್ತೆ ಅಪಘಾತದಲ್ಲಿ ಗೀಡಾಗಿರುವಂಥ ವ್ಯಕ್ತಿಗಳಿಗೆ ಸಂಬಂಧಿಸಿದೆ. ಓಕೆ, ಸ್ಟ್ಯಾಟಿಕ್ GKಯಲ್ಲಿ ಮೋಟಾರ್ ವಾಹನ ಕಾಯ್ದೆ ಬಗ್ಗೆ ಕೊಟ್ಟಿದ್ದಾರೆ ನೋಡ್ರಿ. ಗೋಲ್ಡನ್ ಅವರ್ ಅಂತ ಏನಂತ ಹೇಳ್ಬೋದು? ಗೋಲ್ಡನ್ ಅವರ್ ಅಂದರೆ ಮೋಟಾರು ವಾಹನಗಳ ಕಾಯ್ದೆ 2019 ಸೆಕ್ಷನ್ 2 ಕ್ಲಾಸ್ 12A ಅಡಿಯಲ್ಲಿ ಇದನ್ನು ವ್ಯಾಖ್ಯಾನಿಸಲಾಗಿದೆ. ಗೋಲ್ಡನ್ ಅವರನ್ನು ತಿದ್ದುಪಡಿ ಕಾಯ್ದೆ. ಗೋಲ್ಡನ್ ಸೆಮರೈಟನ್ ಲಾ ಅಪಘಾತದಲ್ಲಿ ಗಾಯಗೊಂಡವರಿಗೆ ಸಹಾಯ ಮಾಡುವ ವ್ಯಕ್ತಿಗಳಿಗೆ ಕಾನೂನು ರಕ್ಷಣೆ ನೀಡುತ್ತದೆ ಎಂಬುದು ಹೇಳುತ್ತದೆ. ಗುಡ್ ಸೆಮರೈಟನ್ ಲಾ, ಸಾರಿ ಆಗಲೇ ಗೋಲ್ಡನ್ ಅಂದೇನು, ಗುಡ್ ಸಮರೈಟಿನ್ ಲಾ ಅಂತ ಹೇಳ್ಬೋದು. ಅಂದರೆ ಅಪಘಾತದಲ್ಲಿ ಯಾರಾದರೂ ಗಾಯಗೊಂಡಂಥ ವ್ಯಕ್ತಿಗಳಿಗೆ ಏನಾದರೂ ಸಹಾಯ ಮಾಡಿದರೆ ಏನಪ್ಪ ಅಂತಂದರೆ ಅವರಿಗೆ ಕಾನೂನು ರಕ್ಷಣೆಯನ್ನು ನೀಡುತ್ತಾರೆ. ಇದರಿಂದ ಪೊಲೀಸರಿಂದ ಕಿರುಕುಳದಿಂದ ಮುಕ್ತಿಯನ್ನು ಪಡೆಯಬಹುದು ಆ ಒಂದು ವ್ಯಕ್ತಿ. ರಸ್ತೆಯಲ್ಲಿ ಅಪಘಾತದಲ್ಲಿ ಆದಂಥ ಸಂದರ್ಭದಲ್ಲಿ ಎಲ್ಲರೂ ಸಹಾಯ ಮಾಡಲಿ ಅಂತ ಈ ಒಂದು ಗುಡ್ ಸೆಮರೈಟನ್ ಲಾವನ್ನು ಜಾರಿ ಮಾಡಿದ್ದಾರೆ ಅಂತ ಹೇಳ್ಬೋದು ನೋಡ್ರಿ. ಮುಂದಿನ ಒಂದು ಪ್ರಶ್ನೆ, ಇತ್ತೀಚೆಗೆ ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ನಿಸಾರ್ ಉಪಗ್ರಹವು ಮಣ್ಣಿನ ತೇವಾಂಶದ ಡೇಟಾವನ್ನು ಎಷ್ಟು ಮೀಟರ್ ರೆವಲ್ಯೂಷನ್ನಲ್ಲಿ ನೀಡುತ್ತದೆ? ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ ಇಸ್ರೋ ಮತ್ತು ನಾಸಾ ಏನು ಸಂಸ್ಥೆಗಳಿದ್ದಾವೆ, ಆ ಒಂದು ಬಾಹ್ಯಾಕಾಶ ಸಂಸ್ಥೆಗಳು ಏನು ಮಾಡಿದ್ದಾವೆ ಅಂದರೆ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ್ದಾವೆ ನಿಸಾರ್ ಎಂಬ ಒಂದು ಉಪಗ್ರಹವನ್ನು. ಆ ಒಂದು ಉಪಗ್ರಹದಿಂದ ಮಣ್ಣಿನ ತೇವಾಂಶದ ಡೇಟಾವನ್ನು ಅಳತದ, ಆ ಎಷ್ಟು ಡೇಟಾವನ್ನು ಅಳೆಯುತ್ತದೆ ಅಂತ ಕೊಟ್ಟಿದ್ದಾರೆ.
ಇದಕ್ಕೆ ಸರಿಯಾದ ಉತ್ತರ ಎಷ್ಟಂದರೆ ಆಪ್ಷನ್ ಸಿ ನೋಡಿ, 100 ಮೀಟರಷ್ಟು ಮಣ್ಣಿನ ಒಂದು ಅಳತೆಯನ್ನು ಮಾಡುತ್ತದೆ ನಿಸಾರ್. ನಿಸಾರ್ ಏನಪ್ಪ ಅಂತಂದರೆ ನಾಸಾ ಮತ್ತು ಇಸ್ರೋ ಸಿಂಥೆಟಿಕ್ ಅಪರ್ಚರ್ ರಾಡಾರ್ ಅಂತಲೇ ಹೇಳ್ತೀವಿ ನಾವು. ನಾಸಾ ಮತ್ತು ಇಸ್ರೋ ಸಿಂಥೆಟಿಕ್ ಅಪರ್ಚರ್ ರಾಡಾರ್ ಎಂದು ಕರೆಯುತ್ತಾರೆ. ಇದು ಎಲ್ ಬಾಂಡ್ ಮತ್ತು ಎಸ್ ಬಾಂಡ್ ಫ್ರೀಕ್ವೆನ್ಸಿಯನ್ನು ಬಳಸಿ 12 ದಿನಗಳೊಮ್ಮೆ ಇಡೀ ಭೂಭಾಗವನ್ನು ಚಿತ್ರೀಕರಿಸುತ್ತದೆ. ಅಂದರೆ ಇಡೀ ಭೂಭಾಗವನ್ನು ಏನು ಮಾಡ್ತಾರೆ ಅಂದರೆ 12 ದಿನಗಳಲ್ಲಿ ಚಿತ್ರೀಕರಿಸ್ತದೆ ನೋಡ್ರಿ. ಇದರೊಂದು ಉಪಯೋಗ ಏನಪ್ಪ ಅಂತಂದರೆ ಕೃಷಿ, ನೀರಾವರಿ ಯೋಜನೆಗೆ ಮತ್ತು ಬರಗಾಲ ನಿರ್ವಹಣೆಗೆ ಈ ಒಂದು 100 ಮೀಟರ್ ರೆವಲ್ಯೂಷನ್ ಡೇಟಾ ಅಗತ್ಯತೆ ಇದೆ. ಕೃಷಿ ವ್ಯವಸ್ಥೆ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಇಂಥ ಯೋಜನೆಗಳೇನಪ್ಪ ಅಂತಂದರೆ ಈ ಒಂದು ನಾಸಾ ಮತ್ತು ಇಸ್ರೋ ಅಭಿವೃದ್ಧಿಪಡಿಸಿರುವ ನಿಸಾರ್ ಬಳಕೆ ಆಗ್ತದೆ ನೋಡ್ರಿ. ಇದರಿಂದ ಉಪಯೋಗ ಪಡೆದುಕೊಳ್ಳಬಹುದು. ಇದು ಹವಾಮಾನ ಬದಲಾವಣೆಯ ಹೊರತಾಗಿಯೂ ನಿಖರವಾದ ಮಾಹಿತಿಯನ್ನು ನೀಡುತ್ತದೆ. ಹವಾಮಾನ ಬದಲಾವಣೆಯ ಕುರಿತು ಕೂಡ ಮಾಹಿತಿಯನ್ನು ನೀಡುತ್ತದೆ. ಜೊತೆಗೆ ಬೇರೆ ಎಲ್ಲ ಒಂದು ಕೃಷಿ ಆಗಿರ್ಬೋದು, ನೀರಾವರಿಗೆ ಸಂಬಂಧಿಸಿದಂಥ ಮಾಹಿತಿ ಕೂಡ ಈ ಒಂದು ನಿಸಾರ್ ಏನು ಮಾಡ್ತಂದರೆ ಮಾಹಿತಿಯನ್ನು ನೀಡ್ತದೆ ನೋಡ್ರಿ. ಇದನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದಂದರೆ ಇಸ್ರೋ ಮತ್ತು ನಾಸಾ ಸಂಸ್ಥೆಗಳು. ಇದು ಎಷ್ಟು ಮೀಟರಷ್ಟು ರೆವಲ್ಯೂಷನ್ ಮಾಡುತ್ತೆ ಅಂದರೆ 100 ಮೀಟರಷ್ಟು ರೆವಲ್ಯೂಷನ್ ಮಾಡುತ್ತೆ ನೋಡ್ರಿ. ರೀಸೊಲ್ಯೂಷನ್ ಮಾಡುತ್ತೆ ನೋಡ್ರಿ. ಸ್ಟ್ಯಾಟಿಕ್ GKಯಲ್ಲಿ ಬಾಹ್ಯಾಕಾಶ ಸಂಸ್ಥೆಗಳ ಬಗ್ಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಸ್ರೋ ನೋಡ್ಬೋದು ನಾವು. ಇಸ್ರೋ ಸ್ಥಾಪನೆ ಆಗಿದೆ 1969 ಆಗಸ್ಟ್ 15ನೇ ತಾರೀಕು ಸ್ಥಾಪನೆ ಆಗಿದೆ. ಇದರ ಒಂದು ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಕಂಡುಬರ್ತದೆ. ಅದೇ ರೀತಿಯಾಗಿ ನಾಸಾ ಸಂಸ್ಥೆ ಕಂಡುಬರ್ತದೆ ನೋಡ್ರಿ. ನಾಸಾ ಸ್ಥಾಪನೆ ಆಗಿದ್ದು 1958ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ವಾಷಿಂಗ್ಟನ್ DCಯಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಕಂಡು ಬರ್ತದೆ. ಇವೆರಡು ಏನೋ ಸಂಸ್ಥೆಗಳು ಅಭಿವೃದ್ಧಿಪಡಿಸಿವೆ. ಯಾವುದಂದರೆ ನಿಸಾರ್ ಉಪಗ್ರಹ. ಇದು ಪ್ರಪಂಚದ ಅತ್ಯಂತ ದುಬಾರಿ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಆಗಿದೆ ನೋಡಿ. ಯಾವುದು? ನಿಸಾರ್ ಪ್ರಪಂಚದ ಅತ್ಯಂತ ದುಬಾರಿ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಆಗಿದೆ. ಯಾವುದು? ನಿಸಾರ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಇತ್ತೀಚೆಗೆ ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಉಪಗ್ರಹ ಯಾವುದಂದರೆ ನಿಸಾರ್ ಆಗಿದೆ ನೋಡಿ. ಇದು ಪ್ರಮುಖ ಮಾಹಿತಿಯಾಗಿದೆ. ಇದು ಇಂಪಾರ್ಟೆಂಟ್ ನೋಡಿ, ಸ್ಟಾರ್ ಮಾರ್ಕ್ ಹಾಕೋಣ, ಎಕ್ಸಾಮಲ್ಲಿ ಬರೋ ಸಾಧ್ಯತೆ ಇರ್ತದೆ. ಕೊನೆಯದಾಗಿ ಪ್ರಮುಖ ಆನ್ಲೈನರ್ಸ್ ಇದ್ದಾವೆ ನೋಡ್ರಿ. ಪಾರ್ಟ್ 1 ಅಂತ ಕೊಟ್ಟಿದ್ದಾರೆ. ಹವಾಮಾನ ಹಣಕಾಸು. ಭಾರತವು 2070ರ ವೇಳೆಗೆ ನೆಟ್ ಜೀರೋ ಸಾಧಿಸಲು ಮತ್ತು ಗ್ರೀನ್ ವಾಷಿಂಗ್ ತಡೆಯಲು ಹೊಸ ಹಣಕಾಸು ಟ್ಯಾಕ್ಸಾನಮಿಯನ್ನು ಬಿಡುಗಡೆ ಮಾಡಿದೆ. 2070ರ ವೇಳೆಗೆ ಏನು ಮಾಡ್ತಂದರೆ ಭಾರತ ನೆಟ್ ಜೀರೋ ಸಾಧನೆ ಮಾಡಲು ತಯಾರಿ ನಡೆಸ್ತಿದೆ.
ಅದೇ ರೀತಿಯಾಗಿ ಚಿನ್ನದ ಆಮದು, ಗೋಲ್ಡ್ ಇಂಪೋರ್ಟ್ ಅಂತ ಹೇಳ್ಬೋದು. ದುಬೈನಿಂದ ಭಾರತಕ್ಕೆ ಬರುವ ಪ್ರಯಾಣಿಕರಿಗೆ ಸುಂಕವಿಲ್ಲದೆ ಚಿನ್ನ ತರಲು ಮಿತಿಗಳು ಇಟ್ಟಿದ್ದಾರೆ. ಅಂದರೆ ದುಬೈನಿಂದ ಯಾವ ವ್ಯಕ್ತಿಗಳು ಏನು ಭಾರತಕ್ಕೆ ಬರ್ತಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಸುಂಕ ಇರಲ್ಲ, ಅಂದರೆ ಸುಂಕವಿಲ್ಲದೆ ಈ ಒಂದು ಚಿನ್ನ ತರಲು ಹೇಳಿದ್ದಾರೆ. ಇದಕ್ಕೆ ಪುರುಷರು 20 ಗ್ರಾಮನ್ನು ಹೊಂದಿರಬೇಕಾಗ್ತದೆ, ಮಹಿಳೆಯರು 40 ಗ್ರಾಮ್ ಹೊಂದಿರಬೇಕಾಗ್ತದೆ. ಷರತ್ತು ಕೊಟ್ಟಿದ್ದಾರೆ, ವಿದೇಶದಲ್ಲಿ ಕನಿಷ್ಠ 6 ತಿಂಗಳು ನೆಲೆಸಿರಬೇಕು. ಅಂಥ ವ್ಯಕ್ತಿಗಳು ಏನಪ್ಪ ಅಂತಂದರೆ ಬೇರೆ ದೇಶದಿಂದ ಚಿನ್ನವನ್ನು ತರಬಹುದಾಗಿದೆ ನೋಡಿ. ಯಾಕಪ್ಪ ಅಂತಂದರೆ ಚಿನ್ನದ ಬೆಲೆ ಜಾಸ್ತಿ ಆಗಿರೋದ್ರಿಂದ ಈ ಒಂದು ಪ್ಲಾನ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು ನಾವು. ಏರ್ಪೋರ್ಟ್ನಲ್ಲಿ ಪುರುಷರಷ್ಟು 20 ಗ್ರಾಮು, ಮಹಿಳೆಯರು 40 ಗ್ರಾಮು ಚಿನ್ನವನ್ನು ತರಲು ಹೇಳಿದ್ದಾರೆ. ಗರಿಷ್ಠ ಮೌಲ್ಯ 1 ಲಕ್ಷ ಆಗಿರ್ತದೆ, 50,000 ಆಗಿರುತ್ತೆ ನೋಡ್ರಿ ಪುರುಷರಿಗೆ. ಒನ್ ಲೈನರ್ ಪಾರ್ಟ್ 2 ಇದೆ ನೋಡಿ. ಫಿಲಿಪೈನ್ ಈಗಲ್, ಫಿಲಿಪೈನ್ ಈಗಲ್ ಅಂತಲೇ ಹೇಳ್ಬೋದು. ಇದನ್ನು ಮಂಕಿ ಈಟಿಂಗ್ ಬರ್ಡ್ ಎಂದು ಕರೆಯುತ್ತಾರೆ. ಇದು ಪ್ರಪಂಚದ ಅತಿದೊಡ್ಡ ರಾಪ್ಟರ್ಗಳಲ್ಲಿ ಒಂದಾಗಿದೆ ನೋಡಿ. ಫಿಲಿಪೈನ್ ಈಗಲ್ ಹದ್ದು ಅಂತಲೇ ಹೇಳ್ಬೋದು. ಈಗಲ್ ಅಂದರೆ ಹದ್ದು. ಇದು ಮಂಕಿ ಈಟಿಂಗ್ ಅಂತ ಕರೆಯುತ್ತಾರೆ ಫಿಲಿಪೈನ್ ದೇಶದಲ್ಲಿ. ಅದೇ ರೀತಿಯಾಗಿ ಸಿಂಧು ಕಣಿವೆಯ ನಾಗರಿಕತೆ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಹೊಸ ಅಧ್ಯಯನದ ಪ್ರಕಾರ ಹರಿಯಾಣದ ಒಂದು ಬಿರಾರ್ನಲ್ಲಿ ದೊರೆತ ಅವಶೇಷಗಳು 8,000 ವರ್ಷಗಳಷ್ಟು ಹಳೆಯದಾಗಿರಬಹುದು ಎಂದು ಅಂದಾಜು ಮಾಡಲಾಗಿದೆ. ಇತ್ತೀಚೆಗೆ ಸಿಂಧು ಕಣಿವೆಯ ನಾಗರಿಕತೆಗೆ ಸಂಬಂಧಿಸಿದಂಥ ಒಂದು ಪುರಾವೆಗಳು ಸಿಕ್ಕಿದ್ದಾವೆ. ಹರಿಯಾಣದ ಒಂದು ಬಿರಾರ್ನಲ್ಲಿ ಇವು ಸಿಕ್ಕಿದ್ದಾವೆ. ಇವು 8 ವರ್ಷಗಳ ಅಷ್ಟು ಹಳೆಯದಾಗಿರ್ಬೋದು ಅಂತ ಹೇಳಿದ್ದಾರೆ ನೋಡ್ರಿ. ಅದೇ ರೀತಿಯಾಗಿ ಪ್ರಮುಖ ವ್ಯಕ್ತಿಗಳ ನಿಧನ ಬಗ್ಗೆ ಸಂಬಂಧಿಸಿದಂಥ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಿರಿಯ ಕನ್ನಡ ಚಲನಚಿತ್ರ ನಿರ್ದೇಶಕ ಆಗಿರುವಂಥ ಮತ್ತು ನಟ ಜೋ ಸೈಮನ್ ಅವರು ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಧನರಾದ ವ್ಯಕ್ತಿಗಳ ಬಗ್ಗೆ ಕೂಡ ಎಕ್ಸಾಮ್ನಲ್ಲಿ ಪ್ರಶ್ನೆ ಆಗಿದ್ದಾವೆ. ಯಾರು? ಜೋ ಸೈಮನ್. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ 14 ಮತ್ತು 15ರ ಒಂದು ಫೆಬ್ರವರಿ 14, 15ರ ಪ್ರಮುಖ ಪ್ರಚಲಿತ ಘಟನೆಗೆ ಸಂಬಂಧಿಸಿದಂಥ ಮಾಹಿತಿಯಾಗಿದ್ದವು. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದರೆ ಬೇಗನೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಯಾವ ರೀತಿಯಾಗಿ ಮೂಡಿ ಬಂದಿದೆ ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬೇಗನೆ ತಿಳಿಸಿ. ಅದರ ಜೊತೆಗೆ ಇಲ್ಲಿವರೆಗೂ ಯಾರ್ಯಾರು ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿದ್ದರು ಅವರೆಲ್ಲರಿಗೂ ನನ್ನ ಒಂದು ಮನಸ್ಸಿನ ಹೃತ್ಪೂರ್ವಕ ಧನ್ಯವಾದಗಳು ಅಂತ ತಿಳಿಸ್ತೀನಿ. ಇದೇ ರೀತಿಯಾಗಿ ಈ ವಿಡಿಯೋಗಳಿಗಾಗಿ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್, ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay friends, take care, bye.